ಸಮಯ ಬೆಳಗ್ಗೆ ಎಂಟೂವರೆ. ಇವತ್ತು ಬೆಳಗ್ಗೆ ವರ್ಕೌಟ್ ಮುಗಿಸಿ ಕಾಲೇಜಿಗೆ ರೆಡಿಯಾಗಿ ಕರೆಕ್ಟಾಗಿ ಎಂಟು ಇಪ್ಪತ್ತಕ್ಕೆ ಬಸ್ ಸ್ಟ್ಯಾಂಡಿಗೆ ಬಂದರೆ ಬಸ್ಸೇ ಇಲ್ಲ ಅಂತ ಗೊತ್ತಾಗ್ಬಿಡ್ತು. ಸೊ ಇವತ್ತು ಬಸ್ಸೇ ಇರಲಿಲ್ಲ ಬೆಳಗ್ಗೆ ನಮ್ಮದು ಮಾಮೂಲಿ ಎಂಟು ಇಪ್ಪತ್ತರ ಬಸ್ಸು. ಸೊ ಹಂಗಾಗಿ ಇಲ್ಲಿ ಕಾಯ್ಕಾತ ನಿಂತಿದ್ವಿ, ಯಾವುದಾದ್ರೂ ಗಾಡಿಗಳು ಬರ್ತಾವ ಅಂತಂದು. ಏಕೆಂತಂದರೆ ಯಾವುದು ಗಾಡಿ ಬರಲಿಲ್ಲ ಅಂದರೆ ಹೋಗೋಕ್ಕಾಗಲ್ಲ. ಆಲ್ರೆಡಿ ಎಂಟೂವರೆ ಬೇರೆ ಆಗಿತ್ತು. ಎಂಟು ನಲವತ್ತಷ್ಟೊತ್ತಿಗೆ ಒಂದು ಬೈಕ್ ಬಂತು. ಒಬ್ಬರು ಅಣ್ಣ ಬಂದರು. ಆ ಅಣ್ಣನ ಬೈಕಾಗೆ ಸೀದಾ ಮಾಡದಕೆರೆಗೆ ಹೊರಟ್ವಿ. ಇವತ್ತು ನಮ್ಮ ಟಾಮಿ, ಟಾಮಿ ಅಂದರೆ ನಾಯಿ ಅಲ್ಲ ಗುರು, ನೀವೆಲ್ಲ ಮೊನ್ನೆ ಕಮೆಂಟ್ ಹಾಕಿದ್ರಿ ಟಾಮಿ ಅಂದರೆ ಯಾರು ಅಂತ. ಟಾಮಿ ಅಂದರೆ ವೀರೇಶ್, ನನ್ನ ಫ್ರೆಂಡು. ಸೊ ಅವನು ಬಂದಿರಲಿಲ್ಲ ಇವತ್ತು. ಸದ್ಯ ಇವತ್ತು ನಮ್ಮ ಅದೃಷ್ಟ ಟೈಮಿಂಗ್ ಸರಿಯಾಗಿ ಬೈಕ್ ಸಿಕ್ತು. ಯಾಕೆಂದರೆ ಮಾಡಿದ ಕೆರೆಗೆ ನಾವು ಕೂಡ ಕರೆಕ್ಟಾಗಿ ಒಂಬತ್ತು ಐವತ್ತಕ್ಕೆ ಬಂದ್ವಿ. ಬಸ್ಸು ಕೂಡ ರೆಡಿ ಇತ್ತು. ಇಲ್ಲಿ ನೋಡ್ತಿರ್ಬೋದು ಎನ್ ವಿ ಎಲ್ ಅಂದರೆ ವಿಜಯಲಕ್ಷ್ಮಿ ಬಸ್ ರೆಡಿ ಇತ್ತು. ಸೊ ಸೀದಾ ಬಸ್ ಹತ್ಕೊಂಡು ಕೂತ್ಕೊಂಡಿದ್ದೆ. ಒಂಬತ್ತು ಐವತ್ತಕ್ಕೆ ಬಸ್ ಬಿಡ್ತು. ಸೀದಾ ಇವತ್ತು ಬಸ್ ಸಿಕ್ಕಿದ್ದೆ ನಮ್ಮ ಅದೃಷ್ಟ ಅಂತ ತಿಳ್ಕೊಬೇಕು. ಯಾಕೆಂದರೆ ಇನ್ನೊಂದು ಐದು ನಿಮಿಷ, ಇನ್ನೊಂದು ಹತ್ತು ಸೆಕೆಂಡ್ ಲೇಟಾಗಿ ಬಂದಿದ್ರು ಬಸ್ ಸಿಗ್ತಿರ್ಲಿಲ್ಲ.
Later.
ಕರೆಕ್ಟಾಗಿ ನಮ್ಮ ಬಸ್ಸು ಹೊಸದುರ್ಗಕ್ಕೆ ಒಂಬತ್ತು ಗಂಟೆ ಐದು ನಿಮಿಷಕ್ಕೆ ಬರ್ತಿತ್ತು. ಸೊ ಒಂಬತ್ತು ನಲ್ವತ್ತು ಅಷ್ಟೊತ್ತಿಗೆ ಮಾಡದಕೆರೆಗೆ ಬಂದಿರ್ತಿತ್ತು. ಆದರೆ ಈ ಬಸ್ಸು ಒಂಬತ್ತು ಐವತ್ತಕ್ಕೆ ಮಾಡದಕೆರೆಯಲ್ಲಿದ್ದಿದ್ದು. ಇಲ್ಲಿ ಹೊಸದುರ್ಗಕ್ಕೆ ಬರೋವಷ್ಟೊತ್ತಿಗೆ ಆಲ್ರೆಡಿ ಒಂಬತ್ತು ಕಾಲಾಗಿತ್ತು. ಈ ಬಸ್ಸಲ್ಲಿ ನೋಡ್ರಿ, ಇಲ್ಲಿ ಸಿ ಸಿ ಟಿ ವಿ ಕೂಡ ಇರುವಂಥದ್ದು. ಸೊ ಇವಾಗ ಹೊಸದುರ್ಗಕ್ಕೆ ರೀಚ್ ಆಗಿದ್ದಾಯಿತು. ಫೈನಲಿ ಒಂಬತ್ತು ಕಾಲಾಯಿತು ನಾನು ಹೊಸದುರ್ಗ ರೀಚ್ ಆಗುವಷ್ಟೊತ್ತಿಗೆ. ಇವಾಗ ಸೀದಾ ತಿಂಡಿ ತಿನ್ನೋಕ್ಕೆ ಹೋಗ್ಬೇಕಾಗಿತ್ತು. ಇವತ್ತಂತೂ ಫುಲ್ಲು ಹೊಟ್ಟೆ ಹಸುವಾಗ್ಬಿಟ್ಟಿತ್ತಪ್ಪ, ಯಾಕಂತ ಗೊತ್ತಿಲ್ಲ. ಸೊ ಅಲ್ಲಿಂದ ಸೀದಾ ಜಯದೇವ ಕ್ಯಾಂಟೀನಿಗೆ ಹೋಗೋಣ ಅಂತ ಬಂದೆ. ಆದರೆ ಇಲ್ಲಿ ನೋಡ್ರಿ, ಇಲ್ಲಿ ಜಯದೇವ ಕ್ಯಾಂಟೀನ್ ಇವತ್ತು ಓಪನ್ನೇ ಮಾಡಿಲ್ಲ. ಅವಣ್ಣ ಇವತ್ತು ರಜಾ ಮಾಡಿಬಿಟ್ಟಿದ್ದ. ಇವತ್ತು ಶನಿವಾರ ಅಂತನೂ ಏನೋ ಗೊತ್ತಿಲ್ಲ, ಇವತ್ತು ಜಯದೇವ ಕ್ಯಾಂಟೀನ್ ಇರಲಿಲ್ಲ. ಸೊ ಹಂಗಾಗಿ ನಾನು ನಡ್ಕೊಂಡು ಹೋಗ್ತಾ ಇದ್ದೆ. ಅಷ್ಟೊತ್ತಿಗೆ ವಿಕಾಸ ಬಂದ. ಒಂಬತ್ತು ನಲ್ವತ್ತಾಗಿತ್ತು ಆಲ್ರೆಡಿ ಟೈಮು. ಸೊ ಎಲ್ಲಿಗಪ್ಪ ಹೋಗಿದ್ದು ಇವತ್ತು ಅಂತಂದರೆ, ಇವತ್ತು ಇಲ್ಲಿ ಕೃಷ್ಣದರ್ಶಿನಿ ನೋಡಿದ್ವಿ. ಇಲ್ಲಿ ಫುಲ್ ಆಗ್ಬಿಟ್ಟಿತ್ತು. ಅಲ್ಲಿ ಹೋಗಿ ತಟ್ಟೆಗೆ ಹಾಕ್ಸ್ಕೊಳೋಷ್ಟೊತ್ತಿಗೆ ಆಲ್ರೆಡಿ ಒಂಬತ್ತುವರೆ ಆಗ್ಬಿಡುತ್ತೆ. ಸೊ ಹಂಗಾಗಿ ತುಂಬ ಲೇಟ್ ಆಗುತ್ತೆ ಅಲ್ಲಿಗೆ ಹೋದರೆ, ಯಾಕೆಂದರೆ ಫುಲ್ಲು ರಶ್ ಇರುತ್ತೆ. ಮೊದಲೇ ಇವತ್ತು ಸ್ಯಾಟರ್ಡೆ, ಹಂಗಾಗಿ ಸೀದಾ ಇಲ್ಲೆಲ್ಲ ಬೇಡ, ಸೀದಾ ಹೊಡಿ ಗೋಕುಲ ದರ್ಶಿನಿ ಅಂತ ಹೇಳಿದೆ. ಅಲ್ಲಿಂದ ಸೀದಾ ಬಂದಿದ್ದೆ ಟಿ ಬಿ ಸರ್ಕಲ್ ಇರುವಂಥ ನ್ಯೂ ಗೋಕುಲ ದರ್ಶಿನಿ ಹೋಟೆಲ್ಗೆ. ಸೊ ನಾನು ಮತ್ತು ನಮ್ಮ ವಿಕಾಸ ಬಂದ್ವಿ. ಇಲ್ಲಿ ಸದ್ಯ ಇವತ್ತು ರಶ್ ಇರಲಿಲ್ಲ. ಇಲ್ಲಿ ಏನು ತಗೊಂಡೆ ಅಂತಂದರೆ ಇಡ್ಲಿ ವಡೆ, ಇಡ್ಲಿ ಮತ್ತು ವಡೆ, ಮೂರು ಇಡ್ಲಿ ಒಂದು ವಡೆ ತಗೊಂಡೆ. ಇವನು ಕೂತ್ಕೊಂಡು ತಿನ್ನೋ ಟೈಮ್ ಆಗುತ್ತೆ ಅಂತ ಹೇಳ್ತಿದ್ದ.
A Moments later.
ಇವತ್ತು ಸೀದಾ ಟಿ ಬಿ ಸರ್ಕಲಿಂದ ಬಿಟ್ಟಿದ್ದು ಒಂಬತ್ತು ಮೂವತ್ತೈದಕ್ಕೆ. ಬೈಕಲ್ಲಾದರೆ ಐದು ನಿಮಿಷ ಏನು, ಒಂದೆರಡು ನಿಮಿಷದಲ್ಲೇ ಕಾಲೇಜಿಗೆ ಹೋಗ್ಬಿಡ್ಬೋದು. ಅದೇ ನಡ್ಕೊಂಡು ಏನಾದ್ರು ಟಿ ಬಿ ಸರ್ಕಲಿಂದ ನಾವೇನಾರ ಕಾಲೇಜ್ಗೆ ಹೋಗೋದಾದರೆ ತುಂಬ ಲೇಟ್ ಆಗುತ್ತೆ. ಇವತ್ತು ಕೂಡ ಕಾಲೇಜಿಗೆ ಟೈಮಿಗೆ ಸರಿಯಾಗಿ ಅಂದರೆ ಒಂಬತ್ತು ನಲ್ವತ್ತು ಅಷ್ಟೊತ್ತಿಗೆ ಬಂದ್ವಿ.
Three hours later.
ಸಮಯ ಒಂದು ಮುಕ್ಕಾಲು. ಒಂದು ಮುಕ್ಕಾಲಿಗೆ ನಾವಿಲ್ಲಿ ಬಾದಾಮ್ ಹಾಲು ಕುಡಿತಿದ್ವಿ. ಎಲ್ಲಪ್ಪ ಅಂದರೆ ಪಬ್ಜಿ ಟೀ ಕೆಫೆಯಲ್ಲಿ. ಇಲ್ಲಿ ಇವತ್ತು ಬಾದಾಮಿ ಹಾಲನ್ನ ಕುಡಿತಿರೋದು. ಏನಪ್ಪ ಅಂತಂದರೆ ಇವತ್ತು ಸ್ವಲ್ಪ ಡಿಸ್ಕಷನ್ ಮಾಡಿದ್ವಿ. ಸೊ ಫ್ರೆಷರ್ಸ್ ಪಾರ್ಟಿ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಸೊ ಅದು ಸದ್ಯಕ್ಕೆ ಇನ್ನೂ ಇನ್ನೂ ಡೌಟಲ್ಲೇ ಇದೆ. ಇಲ್ಲಿ ನೋಡ್ರಿ, ಇವನು ಇಲ್ಲಿಂದನೇ ಝೂಮ್ ಆಗ್ತಿದ್ದಾನೆ ಕ್ಯೂ ಆರ್ ಕೋಡಿಗೆ. ಅಲ್ಲಿರೋದು ಕ್ಯೂ ಆರ್ ಕೋಡ್, ಇವನು ಇಲ್ಲಿಂದನೇ ಝೂಮ್ ಆಗ್ತಾವನೆ.
Later.
ಅಲ್ಲಿಂದ ಮತ್ತೆ ಸೀದಾ ನಾವು ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ಯಾಕಪ್ಪ ಅಂತಂದರೆ ಇವತ್ತು ಟೈಮ್ ಆಗಿತ್ತು ಆಲ್ರೆಡಿ ಎರಡು ಎರಡು ಹತ್ತಾಗಿತ್ತು. ಅಲ್ಲಿ ಪಬ್ಜಿ ಟಿ ಕೆಫೆ ಹತ್ರ ಬಿಡೋ ಅಷ್ಟೊತ್ತಿಗೆ. ಸೊ ಹಂಗಾಗಿ ಸೀದಾ ಬಸ್ ಸ್ಟ್ಯಾಂಡಿಗೆ ಬರಬೇಕಾಗಿತ್ತು. ಎರಡು ಹತ್ತಕ್ಕೆ ಬಸ್ ಸ್ಟ್ಯಾಂಡಿಗೆ ಬಂದೆ. ಆದರೆ ಏನು ಮಾಡೋಣ, ಇವತ್ತು ನಮ್ಮೂರಿನ ಬಸ್ಸೇ ಬಂದಿರಲಿಲ್ವಲ್ಲ. ಸೊ ಬೆಳಗ್ಗೆ ಯಾವ ಬಸ್ ಬರ್ತಿತ್ತೋ ಸೇಮ್ ಬಸ್ಸೇನೆ ಇವಾಗ ಮಧ್ಯಾಹ್ನ ಕೂಡ ಬರಬೇಕಾಗಿದ್ದಂಥ ಬಸ್ಸು. ಎರಡು ಇಪ್ಪತ್ತಕ್ಕೆ ಬಿಡುವಂಥ ಬಸ್ಸು ಎರಡೂವರೆಗೆ ಬಿಡ್ತಿತ್ತು. ಸೊ ಆ ಬಸ್ಸು ಬ್ಲೂ ಕಲರ್ ಬಸ್ ನಿಮಗೆ ಗೊತ್ತಿರೋದೆ, ಶ್ರೀ ತಿಪ್ಪೇಸ್ವಾಮಿ ತಮ್ಮಣ್ಣ ಬಸ್ ಬಂದಿರಲಿಲ್ಲ ಇವತ್ತು. ಅದೇ ಟೈಮ್ಗೆ K S R T C bus ಐತೆ. ಸೊ ಹಂಗಾಗಿ ಮತ್ತೆ ಈ ಬಸ್ನು ಮಿಸ್ ಮಾಡ್ಕೊಂಡು ಇಂದ್ಲು ಬಸ್ಸಿಗೆ ಹೋಗ್ಬೇಕಾಗುತ್ತೆ ಅಂತಂದು ಈ ಬಸ್ ಇಲ್ಲ ಅಂತ ಹೆಂಗಿದ್ರು ಗೊತ್ತಿತ್ತು. ಹಂಗಾಗಿ ಸೀದಾ K S R T C bus stand ಹತ್ರ ಬಂದೆ. ಇದೇ ನಮ್ಮ ಹೊಸದುರ್ಗದ K S R T C, Karnataka ರಾಜ್ಯ ರಸ್ತೆ ಸಾರಿಗೆ ನಿಗಮ. ಸೊ ಕರ್ನಾಟಕದ K S R T C bus stand ಇದು. ಸೊ ಅಂದರೆ ನಮ್ಮ ಹೊಸದುರ್ಗದ ಬಸ್ ಸ್ಟ್ಯಾಂಡು. ಇಲ್ಲಿ ಹೊಸ್ದಾಗಿ ಟಿ ವಿ ಗಿವಿ ಎಲ್ಲ ಹಾಕಿದಾರಪ್ಪ. ಟಿ ವಿ, ಆಮೇಲೆ ಡಸ್ಟ್ಬಿನ್ಗಳು, ಪ್ಲಾಸ್ಟಿಕ್ಕು, ಪೇಪರ್ ಬಾಟ್ಲೆಲ್ಲ ಹಾಕೋಕ್ಕೆ. ಆಮೇಲೆ ಅಲ್ಲಿ ಟಿ ವಿ ಕೂಡ ಹಾಕಿರುವಂಥದ್ದು. ನಮ್ಮ ಬಸ್ಸು ಇಲ್ಲೇ ಎಂಟ್ರೆನ್ಸಲ್ಲೇ ಫಸ್ಟಿಗೆ ನಿಲ್ಲಿಸ್ಬಿಟ್ಟಿದ್ರು. ಇಲ್ಲಿ ನೋಡ್ರಿ, ಚಿತ್ರಹಳ್ಳಿ, ಹೊಸದುರ್ಗ, ಗುಳಿಹೊಸಳ್ಳಿ, ಎಚ್ ಡಿ ಪುರ, ಉಪ್ಪರಿಗೆನಹಳ್ಳಿ, ಇದೇ ನಮ್ಮ ಬಸ್ಸು. ಸೊ ಇದ್ರ ಮೇಲೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಫೋಟೋಗಳನ್ನ ಕೂಡ ಹಾಕಿದ್ದಾರೆ. ಸೊ ಇದು ನಮ್ಮ ಬಸ್ಸು ಸದ್ಯ ವಿಮಲಿಂದು, ಆಮೇಲೆ ಬೇರೆ ಯಾವುದೇ ಧಾರಾವಾಹಿ ಅಡ್ವರ್ಟೈಸ್ಮೆಂಟ್ ಬಸ್ ಅಲ್ಲ. ಸೊ ಫೈನಲಿ ಬಸ್ಸಲ್ಲಂತೂ ಕೂತ್ಕೊಂಡಿದ್ದಾಯಿತು. ಫುಲ್ಲು ರಶ್ ಅಂದರೆ ರಶ್ ಇವತ್ತಂತೂ. ಇವತ್ತು ಯಾಕೋ ಏನೋ ಗೊತ್ತಿಲ್ಲ, ಬಸ್ ಅಂತೂ ಫುಲ್ ರಶ್ ಆಗಿತ್ತು. ಎರಡೂವರೆಗೆ ಬಸ್ ಅಂತೂ ಬಿಡ್ತು. ನಮ್ಮೂರಿಗೆ ಇಪ್ಪತ್ತೈದು ರೂಪಾಯಿ ಚಾರ್ಜು. ನೋಡ್ತಿರ್ಬೋದು, ಹೊಸದುರ್ಗ ಟು ದೊಡ್ಡ ಕಿಟ್ಟದಹಳ್ಳಿ ಇಪ್ಪತ್ತೈದು ರೂಪಾಯಿ ಚಾರ್ಜು. ಮೊದಲು ಟಿಕೆಟ್ಗಳು ಒಂದು ಸ್ವಲ್ಪ ದೊಡ್ಡವು ಬರೋವು, ಇವಾಗ ಚಿಕ್ಕ ಚಿಕ್ಕದಾಗಿ ಮಾಡಿಬಿಟ್ಟವ್ರೆ. ಇಷ್ಟಿಷ್ಟೇ ಕೊಡ್ತಾರೆ ಟಿಕೆಟ್ಗಳನ್ನ. ಮೊದಲು ಅಷ್ಟೆಲ್ಲ ದೊಡ್ಡದಾಗೆ ಇರಲ್ಲ. ಏನಾರ ಆಗಲಿ, ಈ ಅಣ್ಣ ಕಂಡಕ್ಟ್ರು ಈ ಬಸ್ಸಲ್ಲಿ ಮಧ್ಯಾಹ್ನ ಟ್ರಿಪ್ಪಲ್ಲಿ ಬಂದರೆ ಚೇಂಜ್ ಇದ್ರೂ ಐದು ರೂಪಾಯಿ ಹಿಂದೆ ಬರ್ಕೊಟ್ಟೆ ಮುಂದಕ್ಕೆ ಹೋಗೋದು. ಸೊ ಪಕ್ಕದಾಗಿದ್ದವನಿಗೆ ಎಂಬತ್ತು ರೂಪಾಯಿ ಚೇಂಜ್ ಬರ್ಕೊಟ್ಟಿದ್ದು, ಇದ್ದು ಚೇಂಜು ಅಂದರೂ ಕೊಟ್ಟಿಲ್ಲ. ಇಳಿಯಬೇಕಾದ್ರೆ ಇಸ್ಕೊಳಪ್ಪ ಪಾಪ ಅಂತಂದೇಳಿ ಅವನಿಗೂ ಬರ್ಕೊಡ್ತು ಅವಣ್ಣ. ಆಮೇಲಿಂದ ನನಗೂ ಅಷ್ಟೇ ಐದು ರೂಪಾಯಿ ಬರ್ಕೊಟ್ರು. ಸೊ ಈ ಬಸ್ಸಲ್ಲಿ ಬಂದು ಬಂದಾಗೆಲ್ಲ ಐದು ರೂಪಾಯಿ ಚೇಂಜ್ ಬರ್ಕೊಟ್ಟೆ ಹೋಗೋದು. ಇದು ಇಳ್ಕೋಬೇಕಾದ್ರೆ ಇಸ್ಕೋಬೇಕು.
One Hour later.
Change ಅಂತೂ ಕರೆಕ್ಟಾಗಿ ಇಸ್ಕೊಂತೀನಿ ಬಿಡ್ರಿ, ಚೇಂಜ್ ಅಂತೂ ಮರ್ತಿರ್ಲಿಲ್ಲ. ಸೊ ಬಸ್ಸು ಮೂರುವರೆ ಅಷ್ಟೊತ್ತಿಗೆ ಇದು ಯಾಕೋ ವಾಚೆ ನಡೀತಿರ್ಲಿಲ್ಲ ಅನಿಸುತ್ತೆ. ಸೊ ಮೂರು ಮೂರು ಕಾಲಷ್ಟೊತ್ತಿಗೆ ಊರಿಗೆ ರೀಚ್ ಆಯ್ತಪ್ಪ ಬಸ್ಸು. ಇದು ಯಾವುದೋ ಅಡ್ವರ್ಟೈಸ್ಮೆಂಟು ಹಾಕ್ಬಿಟ್ಟವ್ರೆ ಬಸ್ಸಿನ ಮೇಲೆ. ಸದ್ಯ ನಮ್ಮೂರು ಬಸ್ಸಿಗೆ ವಿಮಲಿಂದು, ಆಮೇಲೆ ಯಾವುದೋ ಜ್ಯುವೆಲರಿ ಅಂಗಡಿದು ಅಂಥದ್ದೇನೂ ಹಾಕಿಲ್ಲ. ಇಲ್ಲೇನು ನೋಡ್ತಿದ್ರಲ್ಲ ಚೇಂಜು, ಎಷ್ಟೋ ಜನ ಚೇಂಜಸ್ ಕಂಡಲ್ಲೇ ಮರ್ತೋಗ್ಬಿಡ್ತಾರೆ. ಸೊ ಅವೆಲ್ಲ ಏನು ಕಂಡಕ್ಟ್ರಿಗೆ ಉಳ್ತಾ ಏನೋ ಏನೋ ಗೊತ್ತಿಲ್ಲ.
One hour later.
ಈಗ ಇನ್ನೊಂದು ಲೀಟ್ರ್ ನೀರು ಕುಡ್ದಿದ್ದಾಯಿತು, ಅಂದರೆ ಎರಡು ಲೀಟ್ರ್ ಫೈನಲಿ ಇವತ್ತು ನೀರು ಕುಡ್ದಿದ್ದಾಯಿತು. ಇನ್ನೆರಡು ಲೀಟ್ರ್ ನೀರು ಕುಡಿದ್ರೆ ಇವತ್ತಿನ ನಾಲ್ಕು ಲೀಟ್ರ್ ನೀರು ಕುಡಿಯೋಂಥ ಟಾಸ್ಕ್ ಕಂಪ್ಲೀಟ್ ಆಗುತ್ತೆ.
One hour later.
ಸಂಜೆ ನಾಲ್ಕೂವರೆ. ಸೊ ನಾಲ್ಕೂವರೆಯಲ್ಲಿ ನಾನು ಹೆಸ್ರು ಕಾಳು ತಿಂತಿದ್ದೀನಿ. ಸೊ ಯಾಕಪ್ಪ ಅಂದರೆ ನಮ್ಮ ಅಮ್ಮ ಇವತ್ತು ಊರಿಗೆ ಹೋಗಿದ್ರಿಂದ ಮನೆಯಲ್ಲಿ ಏನೂ ಇರಲಿಲ್ಲ. ಸೊ ಅನ್ನ ಸಾಂಬಾರು ಇತ್ತು, ಅದನ್ನ ನಿನ್ನೆ ತಿನ್ನೋಣ ಅಂತ ಹೆಸ್ರು ಕಾಳಿದ್ದು, ಹಂಗಾಗಿ ಹೆಸ್ರು ಕಾಳು ತಿಂದೆ.
One hour later.
ಇವತ್ತು ತುಂಬ ದಿನ ಆದ ಮೇಲೆ ನಾನು ಈ ಗಾಡಿ ಎತ್ತಿರೋದು. ಹೇಳ್ಬೇಕಂದ್ರೆ ನಾನು ಸೈಕಲ್ಲೇ ಹೊಡಿತಿರ್ಲಿಲ್ಲ, ಮೊದಲು ಭಾರಿ ಹೊಡಿತಿದ್ದೆ. ಆದರೆ ಇತ್ತೀಚೆಗೆ ಬರೀ ಸ್ಕೂಟಿ ಹೊಡಿಯೋದೇ ಆಗೈತೆ. ಆದರೆ ಇವತ್ತು ಫೈನಲಿ ಸೈಕಲ್ ತಗೊಂಡು ಒಂದು ರೌಂಡ್ ಹೋಗ್ಬರೋಣ ಅಂತ ಬಂದೆ. ಇವತ್ತು ಸಂಜೆ ವರ್ಕೌಟ್ ಏನಲ್ಲಪ್ಪ, ಇವತ್ತು ಆಲ್ರೆಡಿ ಬೆಳಗ್ಗೆ ಆಲ್ರೆಡಿ ಆಲ್ರೆಡಿ ವರ್ಕೌಟ್ ಎಲ್ಲ ಮಾಡಿದ್ದೆ. ಆದರೆ ಸೈಕಲಲ್ಲಿ ಬರೋಕೆ ಒಂಥರ ಮಜಾ ಇರುತ್ತೆ ಗುರು. ಸೊ ಈಗ ಸೈಕಲಲ್ಲಿ ಹಿಂಗೆ ಒಂದು ರೌಂಡು ಹೋಗ್ತಿದ್ದೀನಿ. ಒಂಚೂರು ಏನೂ ರೆಡಿ ಮಾಡಿಲ್ಲ, ಆಲೇ ಭಾಳ ದಿವಸ ಆಗಿತ್ತು ನಿಲ್ಲಿಸಿ. ಹಂಗೆ ಎತ್ಕೊಂಬಂದೆ. ಏನಾಗಿತ್ತಂದರೆ ಚೈನು ಸ್ವಲ್ಪ ತುಕ್ಕಿಡಿದಿರೋದು ಬಿಟ್ಟರೆ ಏನೂ ಆಗಿಲ್ಲ. ಗಾಳಿ ಕೂಡ ಇಳಿದಿರಲಿಲ್ಲ, ಗಾಳಿನೂ ಹಂಗೆ ಇತ್ತು. ಸೊ ಹಂಗೆ ಎತ್ಕೊಂಬಂದೆ. ಅಂದರೂ ನೀಟಾಗೆ ಬರ್ತೈತೆ, ಆದರೆ ಹ್ಯಾಂಡ್ಲು ಸ್ವಲ್ಪ ಸೊಟ್ಟಾಗ್ಬಿಟ್ಟೈತೆ. ಅದನ್ನು ನಿಲ್ಲಿಸಿ ಇವಾಗ ಸರಿ ಮಾಡ್ಕೋಬೇಕು. ಸಂಜೆ ಆರು ಹದಿನೈದು. ಇವಾಗಿನ ವ್ಯೂ ನೋಡ್ರಿ ಹೆಂಗೈತೆ. ಸೈಕಲಲ್ಲಿ ಇಲ್ಲೇ ನಿಲ್ಸ್ಕೊಂಡಿದ್ದೀನಿ, ಇವಾಗ ಹೋಗ್ಬೇಕು ಮನೆಗೆ. ಎಲ್ಲ ಗಾಡಿಗಳು ಹೋಗ್ತಾ ಇದ್ದಾವೆ. ಈಗ ಇನ್ನೊಂದು ಲೀಟ್ರ್ ನೀರು ಕುಡ್ದಿದ್ದಾಯಿತು. ಫೈನಲಿ ಮೂರು ಲೀಟ್ರ್ ನೀರು ಕುಡ್ದಂಗೆ ಆಯ್ತು ಇಲ್ಲಿಗೆ. ಇನ್ನೊಂದೇ ಒಂದು ಲೀಟ್ರ್ ನೀರು ಕುಡಿದ್ಬಿಟ್ರೆ ಇವತ್ತಿನ ನಾಲ್ಕು ಲೀಟ್ರ್ ಟಾಸ್ಕ್ ಕಂಪ್ಲೀಟ್ ಆಗುತ್ತೆ.
Two hours later.
ಇವತ್ತಿನ ರಾತ್ರಿ ಊಟ ಕರಿಗೆಡಬು ಹೋಳಿಗೆ. ಯಾಕೆ ಅಂದರೆ ನಿನ್ನೆ ನಮ್ಮಮ್ಮ ದೀಪಾವಳಿ ಹಬ್ಬಕ್ಕೆ ಅವರ ತವ್ರ ಮನೆಗೆ ಹೋಗಿ ತಂದಿರೋದು. ಇವತ್ತಿನ ರಾತ್ರಿ ಊಟ ಹೋಳಿಗೆ, ಬಾಳೆಹಣ್ಣು, ಹಾಲು, ಸಂಪಿವತ್ತು. ಈಗ ಸಮಯ ಒಂಬತ್ತು ಮುಕ್ಕಾಲು. ಈಗ ಫಸ್ಟು ಟ್ಯಾಬ್ಲೆಟ್ಸ್ ನುಂಗುವಂಥ ಸಮಯ. ಈಗ ಸಮಯ ಸರಿಯಾಗಿ ಹತ್ತು ಕಾಲು. ಸೊ ಇವತ್ತು ಐದು ಟಾಸ್ಕ್ಗಳನ್ನು ಕೂಡ ಕಂಪ್ಲೀಟ್ ಮಾಡಿದ್ದಾಯಿತು. ಓದ್ಕೊಂಡಿದ್ದು ಜಸ್ಟ್ ಇವಾಗಿಂತ ಮುಗೀತು. ಮತ್ತು ಐದು ಲೀಟ್ರ್ ನೀರು, ಐದಲ್ಲ ನಾಲ್ಕು ಲೀಟ್ರ್ ನೀರು ಕುಡ್ದಿದ್ದಾಯಿತು. ಕರೆಕ್ಟಾಗಿ ಇವತ್ತಿನ ಐದು ಟಾಸ್ಕು ಕೂಡ ಕಂಪ್ಲೀಟ್ ಮಾಡಿದ್ದೀನಿ. ಏನಪ್ಪ ಅಂತಂದರೆ ಈ ಹಂಡ್ರೆಡ್ ಕೆ ಸ್ಪೆಷಲ್ನ ಇವತ್ತು ಗೇಮ್ ಡೌನ್ಲೋಡ್ ಮಾಡಿ ಇಟ್ಟಿದ್ದೀನಿ, ಸ್ವಲ್ಪ ವರ್ಕ್ ಶುರು ಮಾಡಿದ್ದೀನಿ. ಇನ್ನೇನು ಕೆಲವೇ ದಿನಗಳಲ್ಲಿ ರಿಲೀಸ್ ಮಾಡ್ತೀನಿ, ವೆಯ್ಟ್ ಮಾಡಿರಿ. ಏಕೆಂದರೆ ತುಂಬ ಜನ ಕೇಳ್ತಿದ್ದೀರಾ ರಿಲೀಸ್ ಮಾಡಿರಿ ಅಂತಂದು. ರೆಡಿ ಮಾಡ್ದಲೇ ಹೆಂಗ್ರು ರಿಲೀಸ್ ಮಾಡೋಕ್ಕಾಗುತ್ತೆ? ಇದು ಇವತ್ತಿನ ಡೇ ಟ್ರಾನ್ಸ್ಫಾರ್ಮೇಷನ್ ಫೋಟೋ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ರಿಲೀಸ್ ಮಾಡ್ತೀನಿ, ವೆಯ್ಟ್ ಮಾಡಿ ಅಂತ ಕೇಳ್ಕೊಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thanks for watching. Tata, bye bye.